ತೊಂಬತ್ತರ ದಶಕದ ಇಡೀ ಕರ್ನಾಟಕದಲ್ಲಿ ನಡುಕ ಹುಟ್ಟಿಸಿದ್ದ. ಇವನ್ ಥರ ಸಿಮಿಲರ್ ಆಗಿ ಕಾಣುವ ವ್ಯಕ್ತಿಯನ್ನ ಜನರು ಕಂಡ ಕೂಡಲೇ ಪೊಲೀಸ್ ಸ್ಟೇಷನ್ನಲ್ಲಿ ಫೋನ್ಗಳ ಸುರಿಮಳೆ ಆಗ್ತಾ ಇತ್ತು. ಇವನು ಮಹಿಳೆಯರನ್ನ rape ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿದ ಮೇಲೆ ಇವರ ಅಂಡರ್ವಿಯರ್ಗಳನ್ನ ಕಲೆಕ್ಟ್ ಮಾಡ್ತಾನೆ. ಇವನು ಹವಾ ಎಷ್ಟು ಇತ್ತು ಅಂದರೆ ಬೆಂಗಳೂರಿನ ಮಹಿಳೆಯರು ಹೊರಗಡೆ ಬರೋಕೆ ಹೆದರ್ತಾ ಇದ್ರು. ಮತ್ತೆ ಮನೆಗಳಿಗೆ ಗ್ರಿಲ್ಸ್ಗಳನ್ನು ಜನರು ಮಾಡಿಸಿಕೊಂಡ್ರು. ಒಂದು ಕಾಲದಲ್ಲಿ ಸಿ ಆರ್ ಪಿ ಎಫ್ ಅಲ್ಲಿ ಕೆಲಸ ಮಾಡಿದ ವ್ಯಕ್ತಿ ಈಗ ಇಡೀ ಬೆಂಗಳೂರಿಗೆ ಸೀರಿಯಲ್ killer. ಅವನ ಹೆಸರು ಉಮೇಶ್ ರೆಡ್ಡಿ. ಮಗಳು ತನ್ನ ತಂದೆ ಜೊತೆ ಮನೆಗೆ ಹೋಗ್ತಾ ಇರುವಾಗ ಈ ಹುಡುಗಿಯ ತಂದೆ ಅಂಗಡಿಯಲ್ಲಿ ಕಿರಾಣಿ ಐಟಂಗಳನ್ನ ತಗೊಳ್ತಾ ಇದ್ರು. ಆದ ಕಾರಣ ಈ ಹುಡುಗಿ ಮುಂದೆ ಮನೆ ಕಡೆ ನಡೆದುಕೊಂಡು ಹೋಗ್ತಾಳೆ. ಇದೇ ಟೈಮಲ್ಲಿ ಒಬ್ಬ ವ್ಯಕ್ತಿ ಈ ಹುಡುಗಿಗೆ ಫಾಲೋ ಮಾಡ್ತಾನೆ. ಆಗ ಇವಳು ಓಡೋಕೆ ನೋಡ್ತಾಳೆ. ಆ ವ್ಯಕ್ತಿ ಇವಳ ಕುತ್ತಿಗೆ ಹಿಡಿದು ಪ್ರೆಸ್ ಮಾಡ್ತಾನೆ. ಯಾವಾಗ ಉಸಿರಾಡೋಕೆ ತೊಂದರೆ ಆಗುತ್ತೆ, ಅವಳು ಕೆಳಗಡೆ ಬೀಳ್ತಾಳೆ. rape ಮಾಡೋಕೆ ಆ ವ್ಯಕ್ತಿ ಮುಂದಾದ. ಆ ಹುಡುಗಿಯ ತಂದೆ ಬಂದು ಕಲ್ಲಿಂದ ಹೊಡಿತಾರೆ. ಅದೇ ಟೈಮಲ್ಲಿ ಅವನ ಮುಖ ಈ ಹುಡುಗಿ ನೋಡ್ಬಿಟ್ಲು. ಅವನು ಉಮೇಶ್ ರೆಡ್ಡಿ ಆಗಿದ್ದ. ಇವನ ಮೇಲೆ ಕೇಸ್ ಆಗುತ್ತೆ, ಅರೆಸ್ಟ್ ಕೂಡ ಆಗ್ತಾನೆ. ಆದ್ರೆ ಇವನ ಮೊದಲ rape ಅಟೆಂಪ್ಟ್ ಇದು ಆಗಿದ್ದಿಲ್ಲ. ಬಸಪ್ಪ ಮಲ್ಲಿಗೆ ಊರಿನಲ್ಲಿ ಹುಟ್ಟಿದ ಉಮೇಶ್ ರೆಡ್ಡಿ ತನ್ನ ಚೈಲ್ಡ್ಹುಡ್ ಇಂದಲೂ ಕಳ್ಳತನ ಶುರು ಮಾಡಿದ್ದ. ಜನರ ಕುರಿಗಳು, ಫಸಲುಗಳನ್ನ ಕಳ್ಳತನ ಮಾಡ್ತಾ ಇದ್ದ. ಈ ವಿಷಯ ಇಡೀ ಊರಿಗೆ ಗೊತ್ತಾಗುತ್ತೆ. ಮತ್ತೆ ಬೆಂಗಳೂರಿಗೆ ಶಿಫ್ಟ್ ಆಗ್ತಾನೆ. ಎಜುಕೇಶನ್ ಕಂಪ್ಲೀಟ್ ಮಾಡಿದ ಮೇಲೆ C R P F training ಮುಗಿಸಿ ಜಮ್ಮು ಕಾಶ್ಮೀರಲ್ಲಿ ಕಮಾಂಡರ್ ಆಗಿ ಕೆಲಸಕ್ಕೆ ಸೇರಿಕೊಂಡ. C R P F commander ಮಗಳು ಇದ್ಲು. ಉಮೇಶ್ ಇವಳಿಗೆ rape ಮಾಡೋಕೆ ಹೋಗಿ ಪ್ಲ್ಯಾನ್ ಫೇಲ್ ಆಗುತ್ತೆ. ಆಗ ಇವನು ಭಯದಿಂದ ಅಲ್ಲಿಂದ ಓಡಿ ಬಂದು ಮತ್ತೆ ತನ್ನ ಜಿಲ್ಲೆಗೆ ಸೇರಿಕೊಂಡ. ಇಲ್ಲಿ ಡಿ ಎ ಆರ್ ಎಕ್ಸಾಮ್ ಕೊಟ್ಟ ಮೇಲೆ ಹುದ್ದೆ ಗಿಟ್ಟಿಸಿಕೊಂಡ. ಅಷ್ಟು ಬ್ಯಾಕ್ಗ್ರೌಂಡ್ ಚೆಕ್ ಅಂದಿನ ಟೈಮಲ್ಲಿ ಆಗ್ತಾ ಇರಲಿಲ್ಲ. ಉಮೇಶ್ ಒಂಟಿ ಮಹಿಳೆಯರು ಎಲ್ಲಿ ಸಿಗ್ತಾರೆ ಅಂತ ಕಣ್ಣು ಇಟ್ಟಿದ್ದ. ಆಗ ಇವನ ಕಣ್ಣಿಗೆ ಬೀಳೋದೇ ದಿವ್ಯಾ ಅನ್ನುವ ಮಹಿಳೆ. ಬಸ್ ಇಂದ ಇಳಿದು ಮನೆಗೆ ಹೋಗ್ತಾ ಇರುವಾಗ ಉಮೇಶ್ ಇವಳನ್ನ ಎತ್ತುಕೊಂಡು ಹೋಗಿ ಬಟ್ಟೆ ಬಿಚ್ಚಿ ಜ್ಯುವೆಲರಿಗಳನ್ನ ತಗೊಂಡು ಓಡಿ ಹೋಗ್ತಾನೆ. ಇವಳು ತನ್ನ ಮರ್ಯಾದೆಗೆ ಎಲ್ಲಿ ಧಕ್ಕೆ ಆಗುತ್ತೆ ಅಂತ ಕಂಪ್ಲೇಂಟ್ ಮಾಡೋಕೆ ಹೋಗೋದಿಲ್ಲ. ಎರಡು ವಾರ ಬಿಟ್ಟು ಮತ್ತೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮೈನರ್ ಹುಡುಗಿಯ rape ಅಂಡ್ ಮರ್ಡರ್ ಆಗುತ್ತೆ. ಪೊಲೀಸರಿಗೆ ಒಂದು ಸಿಮಿಲರ್ ಪ್ಯಾಟರ್ನ್ ಸಿಗುತ್ತೆ. ಇದೇ ಎರಡು ವಾರದ ಹಿಂದೆ ಆಗಿತ್ತು. ಇವರು ತಮ್ಮ ಇನ್ವೆಸ್ಟಿಗೇಷನ್ ಮಾಡ್ತಾ ಹೋಗ್ತಾರೆ. ಉಮೇಶ್ ಮೇಲೆ ಯಾರಿಗೂ ಡೌಟ್ ಬಂದಿದ್ದಿಲ್ಲ. ಸ್ವತಂತ್ರ ದಿನಾಚರಣೆ ಪರೇಡ್ ಪ್ರಾಕ್ಟೀಸ್ ಮಾಡೋಕೆ ಸ್ಕೂಲ್ ಕಾಲೇಜ್ ಸ್ಟೂಡೆಂಟ್ಗಳು ಗ್ರೌಂಡ್ಗೆ ಬಂದಿದ್ರು.
ಉಮೇಶ್ ಗ್ರೌಂಡ್ ಮಾರ್ಕಿಂಗ್ ಮಾಡ್ತಾ ಇದ್ದ. ಕೆಲವು ವರ್ಷಗಳ ಹಿಂದೆ ಉಮೇಶ್ ರಾತ್ರಿಯಲ್ಲಿ rape ಮಾಡೋಕೆ ನೋಡಿದ್ದ ಹುಡುಗಿ ಅದೇ ಗ್ರೌಂಡಲ್ಲಿ ಇದ್ಲು. ಇವಳು ಉಮೇಶನಿಗೆ ನೋಡ್ತಾಳೆ, ಇವನು ಪೊಲೀಸ್ ಡ್ರೆಸ್ಸಲ್ಲಿ ಇದ್ದ. ಇವಳಿಗೆ ಶಾಕ್ ಆಗುತ್ತೆ. ಗೀತಾ ಪೊಲೀಸರಿಗೆ ಇವನ ಮಾಹಿತಿ ಕೊಡ್ತಾಳೆ. ಪೊಲೀಸರು ಉಮೇಶನನ್ನ ಅರೆಸ್ಟ್ ಮಾಡ್ತಾರೆ ಅಟೆಂಪ್ಟ್ ಟು rape ಕೇಸ್ ಮೇಲೆ. ಮರ್ಡರ್ ಆಗಿದ್ದ ಹುಡುಗಿ ಇವನ ಮೇಲೆ ಸಾಕ್ಷಿ ಸಿಗೋದಿಲ್ಲ. ಇವನು ಬೇಲ್ಗೆ ಅಪ್ಲೈ ಮಾಡ್ತಾನೆ. ಕೆಲವೇ ದಿನಗಳಲ್ಲಿ ಉಮೇಶ್ ಹೊರಗಡೆ ಇದ್ದ, ಮತ್ತೆ ಓಡಿ ಹೋಗ್ತಾನೆ. ಪೊಲೀಸರು ಉಮೇಶ್ನನ್ನ ಹಿಡಿಯೋದು ಮತ್ತೆ ಇವನು ಓಡಿ ಹೋಗೋದು ಇದೇ ಆಯಿತು. ಐದು ವರ್ಷಗಳಲ್ಲಿ ಬರೋಬ್ಬರಿ ಐದು ಬಾರಿ ಸಕ್ಸಸ್ಫುಲ್ ಆಗಿ ಓಡಿ ಹೋಗ್ತಾನೆ. ಮುಂಜಾನೆ ಹನ್ನೊಂದು ಗಂಟೆ ಮೇಲ್ಪಟ್ಟು ಇವನು ಒಂಟಿ ಮಹಿಳೆಯರು ಇರುವ ಮನೆಗೆ ಹೋಗಿ ಅಡ್ರೆಸ್ ಕೇಳುವ ನೆಪ ಮಾಡಿ ಮನೆ ನುಗ್ತಾನೆ. ಚಾಕು ತೋರಿಸಿ rape ಮಾಡಿದ ಮೇಲೆ ಜ್ಯುವೆಲ್ರಿ, ಅಂಡರ್ವೇರ್, ಬ್ರಾ ತಗೊಂಡು ಹೋಗ್ತಾ ಇದ್ದ. ಅಂಡರ್ವೇರ್ ಮತ್ತೆ ಬ್ರಾ ಉಮೇಶ್ ಮನೆಯಲ್ಲಿ ಸೂಟ್ ಕೇಸಲ್ಲಿ ಸ್ಟೋರ್ ಮಾಡ್ತಾ ಇದ್ದ. ಇದು ಪೊಲೀಸರಿಗೆ ಸಿಕ್ಕಿದ್ದು. ಯಾಕೆ ಮಹಿಳೆಯರ ಬಟ್ಟೆ ತಗೊಂಡು ಬರ್ತಾ ಇದ್ದ ಅಂತ ಪೊಲೀಸರು ಇವನಿಗೆ ಜೈಲಲ್ಲಿ ಇದ್ದಾಗ ಕೇಳಿದಾಗ ಉಮೇಶ್ ಹೇಳಿದ, ಈ ಬಟ್ಟೆ ಹಾಕ್ಕೊಂಡು ಮಲಗಿ ಮಾಸ್ಟರ್ಬೇಷನ್ ಮಾಡ್ತಾ ಇದ್ದ. ಪೊಲೀಸರಿಗೆ ಗೋಲ್ಡ್, ಸಿಲ್ವರ್, ಜ್ಯುವೆಲ್ರಿ, ಕ್ಯಾಶ್ ಕೂಡ ಇವನ ಮನೆಯಲ್ಲಿ ಸಿಕ್ಕಿದ್ದು. ಇವನಿಗೆ ಜೈಲ್ಗೆ ಟ್ರಾನ್ಸ್ಫರ್ ಮಾಡುವಾಗ ಟಾಯ್ಲೆಟ್ ಬರ್ತಾ ಇದೆ ಅಂತ ನೆಪ ಮಾಡಿ ಬೇಡಿ ಹಾಕಿದ್ರೂ ಕೂಡ ಓಡಿ ಹೋಗಿದ್ದ. ಎರಡನೇ ಬಾರಿ ಇವನ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಟಾಯ್ಲೆಟ್ ಮಾಡೋಕೆ ಪೊಲೀಸರು ಅವಕಾಶ ಮಾಡಿಕೊಟ್ಟಿದ್ರು. ಏನಕ್ಕೆ ಅಂದರೆ ಕಾಲು ಮುರಿದಿತ್ತು, ಆದ ಕಾರಣ ಎಲ್ಲಿಂದ ಓಡಿ ಹೋಗ್ತಾನೆ ಅಂತ ಅಂದುಕೊಂಡಿದ್ರು ಪೊಲೀಸರು. ಯಾಕೆ ಇವನು ಕೊಲೆಗಳನ್ನು ಮಾಡ್ತಾನೆ ಅಂತ ರೀಸನ್ ನೋಡಿದರೆ ಮಹಿಳೆಯರ ನೋವು ಇವನಿಗೆ ಪ್ಲೆಜರ್ ಕೊಡ್ತಾ ಇತ್ತು. rape ಮಾಡಿದ ಮೇಲೆ ಮಹಿಳೆಯರ ಸೌಂಡ್ ಮಾಡಬಾರ್ದು ಅಂತ ಕುತ್ತಿಗೆ ಹಿಸುಕಿ ಜೀವ ತಗೊಳ್ತಾ ಇದ್ದ. ಸೇಮ್ ಪ್ಯಾಟರ್ನ್ ಇತ್ತು ಆ ಕಾಲದಲ್ಲಿ. ಬೆಂಗಳೂರಲ್ಲಿ ಕೆಲಸಕ್ಕೆ ಹೋಗುವ ಮಹಿಳೆಯರು, ಸ್ಕೂಲ್ಗೆ ಹೋಗುವ ಹುಡುಗಿಯರು ಹೊರಗಡೆ ಹೋಗ್ತಾ ಇರಲಿಲ್ಲ. ಎಲ್ಲಿ ಇವನು ಬಂದು rape ಮಾಡ್ತಾನೆ ಅಂತ ಅಷ್ಟು ನಡುಕ ಹುಟ್ಟಿಸಿದ್ದ. ಪೇಪರ್ಗಳಲ್ಲಿ, ಮೀಡಿಯಾಗಳಲ್ಲಿ ಇವನ ಸ್ಟೋರಿ ಬಂತು. ಆಗ ಜನರು ಮನೆಗಳಿಗೆ ಪರ್ಟಿಕ್ಯುಲರ್ ಆಗಿ ಸೇಫ್ಟಿ ಗ್ರಿಲ್ಸ್, ಡೋರ್ಸ್ಗಳನ್ನು ಮಾಡಿಸಿದ್ರು. ಎರಡು ಸಾವಿರದ ಎರಡು ಹದಿನೇಳು ಮೇ ಪೊಲೀಸ್ ಸ್ಟೇಷನ್ ಎದುರುಗಡೆ ಇದ್ದ ಕಟ್ಟಿಂಗ್ ಶಾಪ್ಗೆ ಬಂದಿದ್ದ. ಯಾಕೆ ಅಂದರೆ ತಾನು ಪೊಲೀಸರಿಗೆ ಹೆದರೋದಿಲ್ಲ ಅಂತ ಓವರ್ ಕಾನ್ಫಿಡೆನ್ಸ್ ಇತ್ತು. ಕಟಿಂಗ್ ಶಾಪ್ ಒಳಗಡೆ ಹೋಗುವಾಗ ಆಟೋ ಡ್ರೈವರ್ ನೋಡಿ ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಟ್ಟ. ಅಲ್ಲೇ ಉಮೇಶ್ ರೆಡ್ಡಿ ಫೈನಲ್ ಆಗಿ ಸಿಕ್ಕಿ ಹಾಕಿಕೊಂಡ. ಒಂಬತ್ತು rape ಆ್ಯಂಡ್ ಮರ್ಡರ್ ಚಾರ್ಜಸ್ ಇವನ ಮೇಲೆ ಇತ್ತು. ಮೂರರಲ್ಲಿ ಇವನು ಮಾಡಿದ ಕ್ರೈಮ್ ಸಾಬೀತಾಯಿತು. ಆಗ ಇವನಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ.